ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ ನನ್ನ ಪ್ರೀತಿಯ ವ್ಯೂವರ್ಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇದು ಬಂದು ಶ್ರಾವಣದ ಮೊದಲನೇ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ನಿನ್ನೆ ವ್ಲಾಗ್ ನೋಡಿದ್ರಿ, ಸಿಲ್ವರ್ ಶಾಪಿಂಗ್ ಎಲ್ಲ ಮಾಡಿದ್ದೆ. ಹಾಗೆಯೇ ಇವತ್ತು ಅಂದರೆ ಶುಕ್ರವಾರ ಬೆಳಗ್ಗೆನೆ ದೊಡ್ಡಮ್ಮನ ದೇವಸ್ಥಾನದಲ್ಲಿ ನಾವು ಅಭಿಷೇಕ ಇಟ್ಕೊಂಡಿದ್ವಿ. ಆ ಐಟಮ್ಸ್ ಎಲ್ಲ ನಿನ್ನೆನೆ ತೊಗೊಂಡಿದ್ವಿ. ಬಟ್ ಇವತ್ತು ಬೆಳಗ್ಗೆನೆ ಎದ್ದು ರೆಡಿಯಾಗಿ 3:30ಗೆ ಮನೆ ಬಿಟ್ವಿ. ಡಿ ಕ್ರಾಸಿಗೆ ಬಂದು ಹೂವು ಎಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. ಬಟ್ ಹಾರಗಳ್ದು ನಾವು ಕವರ್ ಅಲ್ಲೇ ಮರ್ತ್ಬಿಟ್ಟು ಡಿ ಕ್ರಾಸಲ್ಲೇ ಬಂದ್ಬಿಟ್ಟಿದ್ವಿ. ಬಂದು ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಅವ್ರ ಅಲಂಕಾರ ಟೈಮ್ಗೆ ಹೋಗಿ ತಂದು ಕೊಟ್ರೆ ಸಾಕು ಅಂತ ಅಂದರು. ಹಾಗಾಗಿ ತಿರ್ಗಾ ಹೋಗಿ ನಾವು ತಿರ್ಗಾ ಐಟಮ್ಸ್ ಎಲ್ಲ ತೊಗೊಬಂದು ಸೂಪರಾಗಿ ನಾವು ಪೂಜೆ ಎಲ್ಲ ಆಯಿತು, ಅಭಿಷೇಕ ಎಲ್ಲ ಆಯಿತು. 7:30ಗೆಲ್ಲ ಮುಗ್ದೋಯ್ತು ಪೂಜೆ ಎಲ್ಲ. ಸೊ ಇವಾಗ ರಿಟರ್ನು ನಾವು ಡಿ ಕ್ರಾಸ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಹರ್ಷ ಅವರ ಮಮ್ಮಿ ಅಂದರೆ ನಮ್ಮ ಚಿಕ್ಕಮ್ಮ ಅವರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ಇವತ್ತು ಲಡ್ಡು ಬರ್ಡೇ ಕೂಡ ಇದೆ, ಆಗಸ್ಟ್ 1. ನಮ್ಮ ಜೀವಂತ ನಮ್ಮ ಲಾಸ್ಟ್ನೇ ಚಿಕ್ಕಮ್ಮ, ಭಾಗ್ಯ ಚಿಕ್ಕಮ್ಮ ನೋಡಿದಿರಲ್ಲ, ಪಿನ್ನಿ ಅಂತೀರಲ್ವ, ಅವರ ಮಗನ ಬರ್ಡೇ. ಸೊ ಇಷ್ಟು ಸೆಲೆಬ್ರೇಷನ್ಸ್ ಎಲ್ಲ ಇವತ್ತಿನ vlog full complete busy vlog ಅಂತಲೇ ಹೇಳ್ಬೋದು. ಆ್ಯಂಡ್ 3 ಡೇಸ್ ಆಯಿತು, ವರಮಹಾಲಕ್ಷ್ಮಿ ಹಬ್ಬ ಕೂಡ ಮುಗ್ದಿದೆ. ನಾನು ಸ್ವಲ್ಪ ಲೇಟಾಗಿ ಹಾಕ್ತಿದ್ದೀನಿ, ಯಾಕಂದರೆ ನನಗೆ ಹುಷಾರಿಲ್ಲ. ಫುಲ್ಲು ಒಂಥರ ದೃಷ್ಟಿ ಥರ ಆಗೋಗಿ ಅನ್ಈಸಿ, ನೆಗಡಿ, ಕೆಮ್ಮು, ಜ್ವರ ಎಲ್ಲ ಎಲ್ಲ ಅಟ್ಯಾಕ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿದ್ದೀನಿ. I'm so sorry, adjust ಮಾಡ್ಕೊಳ್ಳಿ. ಆ್ಯಂಡ್ ಬನ್ನಿ ಇವಾಗ ವೀಡಿಯೋನ ಕಂಟಿನ್ಯೂ ಮಾಡೋಣ. ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಫ್ರೆಂಡ್ಸ್ ಎಲ್ಲ ವ್ಲಾಗ್ಸ್ನ ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನಂಗೆ ತುಂಬ, ಸಾರಿ, ಸಬ್ಸ್ಕ್ರೈಬ್ ಮಾಡೋದು ನಂಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because ಅದರಲ್ಲೇ ನನಗೆ ಮೋಟಿವೇಶನ್ ಸಿಗೋದು. Because as a civil engineer, ಒಂದು ವರ್ಕಿಂಗ್ ವುಮೆನ್ ಆಗಿ, ಯದುವೀರ್ಗೆ ಮದರ್ ಆಗಿ, ವುಮೆನ್ ಎಂಟರ್ಪ್ರಿನರ್ ಆಗಿ, ಜೊತೆಗೆ ಯೂಟ್ಯೂಬ್ ಮಾಡಬೇಕು ಅಂದರೆ ತಮಾಷೆ ಅಂತೂ ನಿಜವಾಗ್ಲೂ ಲಿಟ್ರಲಿ ಅಲ್ಲ. ಎಲ್ಲ ಶೂಟ್ ಮಾಡೋದೇನೋ ಮಾಡಿಬಿಡ್ತೀವಿ, ಅದಕ್ಕೆ ಪರ್ಟಿಕ್ಯುಲರ್ ಟೈಮ್ ಕೊಟ್ಟು ನೀವೆಲ್ಲರನ್ನೂ ಎಂಟರ್ಟೈನ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಸ್ವಲ್ಪ ಲೇಟ್ ಆದ್ರೂ ಎಡಿಟ್ ಮಾಡಿ ಎಲ್ಲ ಹಾಕೋವಾಗ ಅದೇ ರೀತಿ ನೀವು ಕೂಡ ರೆಸ್ಪಾನ್ಸ್ ಮಾಡಿದ್ರೇ ನನಗೂ ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಮಾಡಬೇಕಪ್ಪ ಅನ್ನೋ ಒಂದು ಉತ್ಸಾಹ ಬರುತ್ತಲ್ವ, ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಬನ್ನಿ ಇನ್ನು ಕಂಟಿನ್ಯೂ ಮಾಡೋಣ ವ್ಲಾಗ್ನ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ರೂಪೇಶ್ ನೋಡಿ, ರೂಪೇಶ್ ಈ ಹೂವು ಸಿಕ್ತು, ನನಗೆ ಕೊಟ್ಟಿದ್ದಾರೆ. ಹೆಂಗಾಯ್ತು ಪೂಜೆ? ಇಲ್ಲಿ ಅಭಿಷೇಕದ ಪ್ರಸಾದ ಎಲ್ಲ ಇದರಲ್ಲಿದೆ. ಮನೆಗೆ ಹೋಗಿ ಎಲ್ಲ ಹಂಚೋದು. ತುಂಬ ಚೆನ್ನಾಗಿತ್ತು. ಇವಾಗೆ ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಪೂಜೆ ಮುಗೀತು, ನಾವೇನು ಉತ್ತರ ಕೇಳ್ತಲ್ಲ, ಜಸ್ಟ್ ಪೂಜೆ ಮಾಡಿಕೊಂಡು ಅಭಿಷೇಕದ್ದು ಪ್ರಸಾದ ತೊಗೊಂಡು ಹೊರಟ್ವಿ. ನೋಡಿ, ಹೊಟ್ಟೆ ಹಶ್ವಾಗ್ತಿದೆ ಅಂದ ಇಲ್ಲೊಂದು ಅಂಗಡಿ ಇದೆ, ಲೇಸ್ ಕೊಡ್ಸಿದ್ವಿ, ಲೇಸ್ ತಿಂತದೆ. ಅದುವೇ
ಲೇಸಲ್ಲ, ಬಿಂಗೋ.
ಬಿಂಗೋ ಬಿಂಗೋ ತಿಂತಾ ಇದ್ದಾನೆ ಫ್ರೆಂಡ್ಸ್. ಇವಾಗ ನಮ್ಮ ಚಿಕ್ಕಮ್ಮ ಹರ್ಷ ಅವ್ರ ಹತ್ರ, ಹರ್ಷ ಅಲ್ಲಿದ್ದಾನೆ ನೋಡಿ, ಅವನು ಇನ್ಸ್ಟಾಗ್ರಾಮಲ್ಲಿ ಇವಾಗ ರೀಲ್ಸ್ ಶುರು ಮಾಡಿದ್ದಾನೆ. ಬಾಡಿ ಗಾರ್ಡ್, ಏನದು ಬಾಡಿ ಗಾರ್ಡ್, ಬಾಡಿ ಫಿಟ್ನೆಸ್ ಇದ್ರ ಬಗ್ಗೆ ರೀಲ್ಸ್ ಶುರು ಮಾಡಿದ್ದಾನೆ. ಅವನ ಐಡಿ ಕೊಡ್ತೀನಿ, ಹೋಗಿ ಫಾಲೋ ಮಾಡಿ ಎಲ್ಲ. ಒಳ್ಳೊಳ್ಳೆ
ಫಿಟ್ನೆಸ್ ಕಂಟೆಂಟ್.
ಫಿಟ್ನೆಸ್ ಕಂಟೆಂಟ್ ಎಲ್ಲ ಕೊಡ್ತಾ ಇರ್ತಾನೆ. ಆ್ಯಂಡ್ ಇವಾಗ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗಿ ಸಿಗುವ. ಫುಲ್ ಇವತ್ತು ಟ್ರೆಡಿಷನ್ ಟ್ರೆಡಿಷನ್ ಥರ ಕಾಣ್ತಾ ಇದ್ದೀನಿ. ಒಳ್ಳೆ ಅಯ್ಯರ್ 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 ಹುಡುಗಿ ಥರ ಕಾಣ್ತಾ ಇದ್ದೀನಿ ಫ್ರೆಂಡ್ಸ್ ಇವತ್ತು. ಕುಂಕುಮ ಎಲ್ಲ ಇಟ್ಕೊ. ಹಾಂ.
ನೀನೇ ಹೇಳ್ಕೊ.
ಮಾಮ ಹೇಳ್ತು ನನಗೆ, ರೆಡಿಯಾಗಿ ಬಂದಿದ ತಕ್ಷಣ ಇವತ್ತು ಅಯ್ಯರ್ ಹುಡುಗಿ ಥರ.
ನಾನೇನು ಹೇಳಿಲ್ಲ, ಎಲ್ಲ ಬರೀ ಸುಳ್ಳು.
ಏಯ್, ನಿನಗೆಲ್ಲ ಹೇಳ್ಬೇಡ, ಹರ್ಷ ಇದ್ದಾನೆ ಅಂತ ಹಿಂಗೆ ನಿಂಗೆ ಹಿಂಗೆ ಹೇಳ್ತಾ ಇದಾರೆ. ನಾನು ಸೀರೆ ಕಟ್ಕೊಂಡಿದ ತಕ್ಷಣ ಈ ತರ.
ಚೆನ್ನಾಗಿದ್ಯಾ ಅಂತ ಕೇಳಿದ್ರೆ ಚೆನ್ನಾಗಿದೆ ಅಂದ ಈ.
ಯೋ ಯೋ. ಎಷ್ಟು ಜನ ಇದ್ದಾರೆ ಬೆಳಗ್ಗೆ ಬೆಳಗ್ಗೆನೆ ಉತ್ತರಕ್ಕೆ ಪಾಪ ವೆಯ್ಟ್ ಮಾಡ್ತಾ ಇದ್ರು. ನಮ್ದು ಉತ್ತರ ಏನಿಲ್ಲ, ಜಸ್ಟ್ ಪೂಜೆ ಮಾಡಿಕೊಂಡು ಹೊರಟ್ವಿ. ಬನ್ನಿ, ಇವತ್ತಂತೂ ನಾನು ತುಂಬಾ ಎಕ್ಸೈಟೆಡ್. ಇವಾಗ ಸತ್ಯನಾರಾಯಣ ಸ್ವಾಮಿ ವ್ರತ.
ವ್ರತಕ್ಕೆ ಬಿಟ್ಟು.
ರೂಪೇಶ್ ಆಫೀಸ್ಗೆ ಓಡ್ತಾರೆ ಪಾಪ ಅವರು.
ಬಿಟ್ಟು ರೈಟ್.
ರೂಪೇಶ್ ಓಡ್ತಾರೆ. ಹಂಗೆ ಜ್ಯುವೆಲರಿ ರೆಡಿ ಆಗಿದೆಯಂತೆ. ಬಳೆ ಬಳೆ ತಗೊಂಡು ಹೊಸ ಜ್ಯುವೆಲರಿ ಮಾಡಕ್ ಹಾಕ್ಬೇಕು ತಿರ್ಗಾ ಹಾಕ್ಬಿಟ್ಟು.
ಓ.
ನೀನ್ ಕೊಡ್ಬೇಡ, ನಾನ್ ತಗೊಳ್ತೀನಿ.
ಯಾವ್ದು ಇಲ್ಲ, ನೀನ್ ಸುಮ್ನೆ ಸೈಕ್ ಮಾಡ್ಬೇಡ ನಂಗೆ ಬೆಳಗ್ಗೆ ಬೆಳಗ್ಗೆ.
ನನ್ಗಿದು ಇದು ತಗೋಬೇಕು ಅಂತ ಆಸೆ ಆಗಿದೆ.
ಯಾವ್ದು? ಯಾವ್ದು ಪಾಪಡಿ ಬೊಟ್ಟ ನಿನ್ಗೇನಕ್ಕೆ?
ಏ, ನನ್ ಸೊಸೆಗೆ.
ಸೊಸೆಗ್ ಮಾಡು.
ಪರವಾಗಿಲ್ಲ ಬಿಡು, ನನ್ಗೆ ಇವಾಗ ತಗೋಬೇಕು ಅನ್ಸು, ತಗೊಳ್ಳೋದಷ್ಟೇ.
ಸುಮ್ನೆ.
ನೀನ್ ಕೊಡ್ಸ್ಬೇಡ, ನಾನ್ ತಗೊಳ್ತೀನಿ.
ಅವತಾರ ಆಡ್ಬೇಡ ಸ್ವಾಮಿ. ಎಲ್ಲಾದ್ರಲ್ಲೂ ನೀನ್ ನನ್ನ ಮಾತಂತೂ ಏನ್ರಲ್ಲೂ ಕೇಳಲ್ಲ ನೀನು.
ನೋಡಿ ಫ್ರೆಂಡ್ಸ್ ಹೆಂಗ್ ಹೇಳ್ತಾರೆ.
ಹೌದು.
ಹಿಂಗ್ ಹೇಳ್ಬಿಟ್ರೆ ಅಷ್ಟೇ ಕತೆ. ಇವ್ರ ಮಾತು ಕೇಳಿಲ್ಲ ಅಂದ್ರೆ ನಾನು ಈ ಲೆವೆಲಲ್ಲಿ ಇರ್ತಾ ಇರ್ಲಿಲ್ಲ.
ಓಹೋ.
ಅವ್ರ ಮಾತು ಕೇಳಿರೋದಕ್ಕೆ ನಾನು ಇವಾಗ ಹಿಂಗಿದ್ದೀನಿ ಫ್ರೆಂಡ್ಸ್, ಅಷ್ಟೇ ಸಿಂಪಲ್. ಆ್ಯಂಡ್ ತುಂಬ ಚೆನ್ನಾಗಿ ಕಾಣ್ತಿತ್ತು ಈ ಸ್ಯಾರಿ. ಎಲ್ಲರೂ ನನ್ನೇ ನೋಡ್ತಾರೆ, ಈ ಹುಡುಗಿ ಬೆಳಗ್ಗೆ ಬೆಳಗ್ಗೆ ಸೀರೆ ಹಾಕೊಂಡ್ಬಂದ್ಬಿಟ್ಟಿದ್ದಾಳೆ ಅಂತ. ಇದು ನಮ್ಮದೇ ವೃದ್ಧಿ ಸಿಲ್ಕ್ ಸ್ಯಾರಿ, ತುಂಬ ಚೆನ್ನಾಗಿದೆ. 950 ರುಪೀಸ್. ಇದರಲ್ಲಿ ಪ್ಲೀಟ್ಸ್ ಒಂದು 15 ಬಂದಿದೆ, ಯಾಕಂದರೆ ಬ್ಲೌಸ್ ಕಟ್ ಮಾಡಿಲ್ಲ ಇದರಲ್ಲಿ, ಸಪ್ರೇಟ್ ಬ್ಲೌಸ್ ಅವರೇ ಕೊಟ್ಟಿದ್ರು ಈ ಥರ. ಸೊ ಹಾಗಾಗಿ 950. ಎಲ್ಲ ಕ್ಲಿಯರ್. ಎರಡು ಬಂಡಲ್ ತರಿಸಿದೆ, ಎರಡು ಬಂಡಲ್ಲು ಕ್ಲಿಯರ್. ಇದರಲ್ಲಿ ತಿರ್ಗಾ ಸ್ಟಾಕ್ ಹಾಕಬೇಕು. ಹಾಕಿದ್ಮೇಲೆ
ಇನ್ನೊಂದು ತಗೊಳ್ಲೇನೋ?
ನಿಮ್ಮ ಜೊತೆ ಬೇಕು ಅಂದರೆ ಪ್ರೀ ಆರ್ಡರ್ ತಗೊಳ್ತೀನಿ, ಕೇಳ್ತೀನಿ ಫಸ್ಟ್ ಅವ್ರನ್ನ, ಪ್ರೀ ಆರ್ಡರ್ ತಗೊಳ್ತಾರೆ. ತುಂಬ ಚೆನ್ನಾಗಿದೆ ಬಾರ್ಡರ್ ಅಷ್ಟೇ, ತುಂಬ ಸಾಫ್ಟ್ ಆಗಿ ಈ ಥರ ಟೆಂಪಲ್ ವೇರ್ಗೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
Regular wear.
S, regular ವೇರ್ಗೆ ಅಷ್ಟೇ ಫ್ರೆಂಡ್ಸ್. ಅಲ್ಲಿ ಹೋದ್ಮೇಲೆ ಸಿಗ್ತಾ ಇದೆ ನೋಡಿ.
ತೋರ್ಸು.
ವಾ, ಚೆನ್ನಾಗಿದೆ ಅಲ್ಲಿ. ಹೋಯ್ತು ನೋಡಿ, ಇದೆ ನಮ್ಮೂರ್ ಕೆರೆ ಜಕ್ಕಲಮಡುಗು. ನಮ್ಮ ಡ್ಯಾಡಿ ಹುಟ್ಟಿ ಬೆಳೆದಿದ್ದೆಲ್ಲ ಕಾಣಿಸ್ತು ಅಲ್ಲಿ, ಕ್ಯಾಮ್ರಾ ಅಲ್ಲಿದೆ. ಸೊ ಇಲ್ಲೇ ನಾನೆಲ್ಲ ಬೆಳೆದಿದ್ದು ಚಿಕ್ಕ ವಯಸ್ಸಲ್ಲಿ. ಪಿಕಾಕ್ ಬಾಯ್ ಹೇಳ್ತವನೆ.
ಎಲ್ಲಿದೆ ಹೇಳು, ಎಷ್ಟಿದೆ?
3.
ಏನದು ಇರೋದು? ಪೀಕಾಕ್.
ಹೋಣ.
ಕಾರಲ್ಲಿ ಐತ್ ಮಾ, ಇಲ್ಲಿಗೆ ತಗೊಂಬಂದಿಲ್ಲ ಇನ್ನ.
ಓಂ ಸಚಿತ್ತ ಚಿತ್ರಂ ಚಿತಯಂತಮಸ್ಮೈ ಚಿತ್ರತಾಪಯೋಧಾಂ ಚಂದ್ರ ಚಂದ್ರಾಭಿ ವೃಣ್ವತೆ ಹರಿದ್ರಾಚೂರ್ಣ ಅನ್ನು ಅಕ್ಕ ಮುದ್ರೆ ಬಿಟ್ಕೊಂಡು ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಓಂ కొంచెం కుంకుమ అనేది కుంకుమం కాంచితం ಕೈಗೆ ಇಟ್ಕೊಳ್ಳಿ. ಆಪೋ ಇಷ್ಟ ಮಯೋ ಭುವಃ ಊರ್ಜೇರ್ರಾ ತದಾ ಮಹೇರಣಾಯ ಚಕ್ಷಸೆ ಯೋ ವಶ್ಯವತಮೋ ರಸಃ ತಸ್ಯ ಬಾಧೇತೇನಃ ಉಷಧೀರಿವ ಮಾತರಃ ತಸ್ಮ ವಿಗ್ರಹ ಒಂದು ಹೂದಲ್ಲಿ ಎಲ್ಲರ ತಲೆ ಮೇಲೆ ಸ್ವಲ್ಪ ನೀರು ಪ್ರೋಕ್ಷಣೆ ಮಾಡಿಬಿಟ್ಟು ಎಲ್ಲರೂ ಗಿಡದ ಮೇಲೆ ಹಾಕಿ. ನುಡಿಯವರು ಎಲೆ ಮುನಿಗಳಾರ ಆಲಿಸಿರಿ, ಭಗವಂತನಾದ ಶ್ರೀಮನ್ನಾರಾಯಣನು ನಾರದರಿಂದ ಪೂರ್ವದಲ್ಲಿ.
ಭಾಗ್ಯಮ್ಮ, ನಿನ್ನೆ ಎಲ್ಲ ಬಳೆ ತಗೊಂಡಿದ್ದೆ, ನಿನ್ನೆ ಎಲ್ಲ ಸಿಲ್ವರ್ ತಗೊಂಡಿದ್ದೆ. ತಿರ್ಗಾ ಏನಕ್ಕೆ ತಗೋ. ಎಷ್ಟದು? 20 ಗ್ರಾಮ್ ಐತೆ. ತಗೋ ತಗೋ, ಯಾವ್ದು ಬೇಕು? ಕಾಮಾಕ್ಷಿ ದೀಪ ಐತೊಂದು ತಗೋ, ಚೆನ್ನಾಗಿರುತ್ತೆ. ದೇವ್ರ ಮನೇಲಿ ಇಟ್ಟು ಅದೊಂದೇ ಅಂತೆ ಕಣೆ. 6,000ಕ್ಕೆ ಬರ್ಬಿಡುತ್ತಂತೆ ಗೋಲ್ಡು, ಸಿಲ್ವರ್ ಜಾಸ್ತಿ ಆಗುತ್ತಂತೆ.
ನಾವು ಹೋಗೋವ್ರಿಗೆ ನೋಡ್ತೀವಿ.
40?
9,000. 4 ವರ್ಷ, 3 ವರ್ಷದಿಂದ ಕೇಳಿದ್ದೆ.
ಎಷ್ಟು? 40? ಇವಾಗ ಎಷ್ಟು? 40,000 ರೂಪಾಯಿ. ಅದೇ 3 ಇಯರ್ಸ್ ಬ್ಯಾಕು ಇದು 9,000 ರುಪೀಸ್ ನಮ್ಮ ಪಿನ್ನಿ ಕೇಳಿದ್ರಂತೆ, ಸೇಮ್ ಈ ಥರದ್ದು.
ನೀವು ಹತ್ಕೊಂಡು ಇಲ್ಲಿ ಬಂದ್ಬಿಟ್ಟು ನಮ್ಮ
ಇವಾಗೂ 40, ಅಪ್ಪ ದೇವ. 40,000 ಅಂತ ಪಿನ್ನಿ. ಇದು ಯಾವ್ದಕ್ಕೆ ಮ್ಯಾಚ್ ಆಗುತ್ತೆ ನಿನಗೆ?
ಅದು ರೆಡ್ ಹ್ಯಾಂಗಿಂಗ್ಸು.
ಆ ಚಿಕ್ಕದಕ್ಕೆ ಮೇಲೆಗಡೆ ಅದು ಓಪನ್ ಮಾಡ್ಬೋದು ಅದು. ಹಾಂ, ಅದಕ್ಕಾಗುತ್ತೆ ಪಿನ್ನಿ, ಇದು ಕರೆಕ್ಟ್.
ನಾನು ಕೇಳಿದಾಗ 9,000 ರೂಪಾಯಿ ಅದು.
ತೊಗೊಂಬಿಡೋದಲ್ಲ. ನನ್ನ ಬಳೆ ಚೆನ್ನಾಗಿತ್ತಲ್ಲ, ದಿನೇಶ್ ಅವ್ರ ಮಮ್ಮಿ ಕೊಟ್ಟಿದ್ದು. ಬೇಡ ಬೇಡ ಅಂದರು ಹಾಕಿದ್ರು ಕೈಗೆ.
ಇದೇ ಸಪ್ರೇಟು, ಇದೆರಡೇ ಸಪ್ರೇಟ್.
ಇದು ನಾನು ಹಾಕೊಂಡಿರೋದು, ಹಿಂದೆ ಇರೋದು.
ಇದು ಅವ್ರು ಕೊಟ್ಟಿದ್ದಾ?
ಇದು ಮುಂದೆಗಡೆ ಇರೋದು ಅವ್ರು ಹಾಕಿರೋದು. ಶೈನಿಂಗ್ ಶೈನಿಂಗ್ ಚೆನ್ನಾಗಿದೆ. ಅದೇ ಥರದ್ದು ಇವಾಗ ಇಂದ್ರ ಪಿನ್ನಿಗೆ ತಂದಿದ್ದು, 120 ರುಪೀಸ್ ಡಜನ್. ಹಾಂ, ಪಾ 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 ಪಾ.
3.5 ಗ್ರಾಮ್ಗೆ 40,000.
ಚೆನ್ನಾಗಿಲ್ಲ? ಹಾಂ, ಚೆನ್ನಾಗಿಲ್ವಾ?
ಚೆನ್ನಾಗೈತೆ.
ಚೆನ್ನಾಗಿಲ್ಲ?
ಸೂಪರ್ ಆಗೈತೆ. ಅದೇ ತುಂಬಾ ದೊಡ್ಡದಾಗೈತೆ.
ನಂಗೆ ಫಿನಿಶಿಂಗ್ ಈ ಕಲರ್ ಬೇಡ ಅಂಕಲ್.
100 ಗ್ರಾಮ್ ಐತೆ.
ಇದು ಲಾಂಗ್ ಇದೆ, ರೆಡಿ.
ಹಾಂ, ಲಾಂಗರ್ ಅದು ಕೊಡಿಯಪ್ಪ, ನಾನು ಮರ್ತೋಗ್ತಾ ಇದ್ದೆ. ಲಾಂಗರದ್ದು ಕೊಡಿ. ಹಾಲ್ ಮಾರ್ಕ್ ಎಲ್ಲಿದೆ ಇದರಲ್ಲಿ? ಹಾಂ, ಇಲ್ಲಿದೆ ನೋಡಿ ಫ್ರೆಂಡ್ಸ್, ಲಾಂಗ್ ಹಾಲ್ ಮಾರ್ಕ್. 22 carat 916.
ತಗೊಳ್ಳಿ, ಇನ್ನೂ ರೇಟ್ ಜಾಸ್ತಿ ಆಗುತ್ತೆ.
ಆ್ಯಕ್ಚುಲಿ ನಂಗೆ ಬಳೆ ನೋಡಿದ ತಕ್ಷಣ ಅಪ್ಸೆಟ್ ಆಗಿಬಿಟ್ಟೆ ಲಿಟ್ರಲಿ. ನಾನು ಮಾಡೋಕ್ಕೆ ಹಾಕೋವಾಗೇ ಅಂಕಲ್ಗೆ ಹೇಳಿದೆ, ಅಂಕಲ್ ನನಗೆ ಬ್ರಾಡೆಲ್ಲ ಬರಬಾರ್ದು, ನಂಗೆ ಸಣ್ಣಕ್ಕಿರಬೇಕು, ಬಟ್ ಗಟ್ಟಿ ಇರಬೇಕು ಬ್ಯಾಂಗಲ್ಲು, ಅದಕ್ಕಾಗಿ ನಾನು ಇಷ್ಟು ಗ್ರಾಮ್ಸ್ ಹೇಳ್ತಾ ಇರೋದು ಅಂದ್ಬಿಟ್ಟು 45 ಗ್ರಾಮ್ಸ್ಗೆ ಮಾಡೋಕ್ಕಾಕಿದ್ದೆ. ನಾನೇನು ಅಂದ್ಕೊಂಡೆ, 45 ಗ್ರಾಮ್ಸ್ಗೆ ಹಾಕಿದಾಗ, 40 ಗ್ರಾಮ್ಸ್ಗೆ ಹಾಕಿದ್ನ 45 ಗ್ರಾಮ್ಸ್ಗೆ ಹಾಕಿದ್ನ ಗೊತ್ತಿಲ್ಲ. ಇದು ಬಂದಿರೋದು ನನಗೆ 45.7 ಗ್ರಾಮ್ಸ್. ಅಂದರೆ ನಾನು ಮಾಡೋಕ್ಕೆ ಹಾಕಿದ್ದು 40 ಗ್ರಾಮ್ಗೆ. ಸೊ 45 ಗ್ರಾಮ್ ಅಷ್ಟು ನನಗೆ ಬರುತ್ತೆ ಅಂತ ಅಂದ್ಕೊಂಡಿದ್ದು. ಬಟ್ ಆದರೆ ಇದೇ 45.7 ಗ್ರಾಮ್ ಇದೆ. ವೇಸ್ಟೇಜ್ ಎಲ್ಲ ಸೇರಿಸ್ಬಿಟ್ಟು ಇನ್ನು 4.5 ಗ್ರಾಮ್ ಎಕ್ಸ್ಟ್ರಾ, ಆಲ್ಮೋಸ್ಟ್ 50 ಗ್ರಾಮ್ಸ್ ಅಷ್ಟು ಬಂದ್ಬಿಡುತ್ತೆ. ಸೊ ಅಷ್ಟು ದೊಡ್ಡದಾಗಿದೆ ಇದು. ನನ್ನ ಕೈಗಂತೂ ತುಂಬ ಅಸಹ್ಯವಾಗಿ ಕಾಣ್ತಿತ್ತು. ಅದಕ್ಕೆ ನಾನು ಅಂಕಲ್ಗೆ ರಿಕ್ವೆಸ್ಟ್ ಮಾಡಿ, ಅಂಕಲ್ ನಂಗೆ ದಯವಿಟ್ಟು ಇದು ಬೇಡ, ನಾನು ಈ ಥರ ಇಷ್ಟು ಬ್ರಾಡಾಗೆಲ್ಲ ನಾನು ಕೇಳಿಲ್ಲ ನಿಮಗೆ ಅಂದ್ಬಿಟ್ಟು ರಿಟರ್ನ್ ಮಾಡಿ ತಿರ್ಗಾ ನಾನು 35 ಗ್ರಾಮ್ಸಿಗೆ ಮಾಡಿ, ಸೊ that ಇನ್ನೊಂದು 3 ಗ್ರಾಮ್ಸ್ ವೇಸ್ಟೇಜ್ ಹೋದ್ರೂ, ಆ ಕಡೆ ಈ ಕಡೆ 1 ಗ್ರಾಮ್ ಹೆಚ್ಚು ಕಮ್ಮಿ ಆದ್ರೂ 40 ಗ್ರಾಮ್ಸ್ ಒಳಗಡೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ನಾನು ತಿರ್ಗಾ ರೀ ಆರ್ಡರ್ ಮಾಡಿಬಿಟ್ಟು ಬಂದೆ, ಓಕೆನಾ? ಆಮೇಲೆ ನಾನು ಇವತ್ತು ಹೋಗೋವಾಗೇ ನಾನು ಆಸೆ ಪಟ್ಟು ಹೋಗಿದ್ದೆ, ಮಾಂಗ್ಟಿಕ ಒಂದು ಮಾಡೋಕೆ ಹಾಕ್ಬಿಡೋಣ ಅಂತ. ಇದು ಬಳೆ ಕೊಡಿಸ್ತಾ ಇರೋದು ಬಂದು ರೂಪೇಶು. ಸೊ ನಾನು ಮಾಂಗ್ಟಿಕ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಅಂದ್ಕೊಂಡು ಹೋಗಿದ್ದೆ. ಹೆಂಗಿದ್ರು ನಾನು 50 ಗ್ರಾಮ್ಸ್ ಅಷ್ಟು ಅವ್ರಿಗೆ ಅಮೌಂಟ್ ಪೇ ಮಾಡಿದ್ದಿತ್ತು. ಸೊ ಇನ್ನು 10 ಗ್ರಾಮ್ಸ್ ಅಷ್ಟಿದೆಯಲ್ಲ, ಅದಕ್ಕೆ ಮಾಂಗ್ಟಿಕ ಮಾಡಿ ಅಂತ ಆರ್ಡ್ರ್ ಕೂಡ ಮಾಡಿಬಿಟ್ಟು ಬಂದಿದ್ದೀನಿ. ಸೊ ಅಂಕಲ್ ಹೇಳಿದ್ರು, ನಾನು ಇರೋದೇ ಒಂದು ವಾರ ಟೈಮು, ಒಂದು ವಾರನೂ ಇಲ್ಲ, ಬರೀ 6 ದಿವಸ ಇರೋದು, ನಾನು ಆದರೆ ಮಾಡಿಕೊಡ್ತೀನಿ ಮಾಂಗ್ಟಿಕ, ಇಲ್ಲ ಅಂದರೆ ಹಬ್ಬ ಆದಮೇಲೆ ಒಂದು 2-3 ದಿವಸ ಆದಮೇಲೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಯಾವ ಡಿಸೈನು ಏನು ಎತ್ತ ಕತೆ ಅಂದ್ಬಿಟ್ಟು ನಾನು ಮುಂದೆ ಬರೋವಂಥ ವ್ಲಾಗ್ಸಲ್ಲಿ ತಿಳಿಸ್ತೀನಿ. ಯಾಕಂದರೆ ನೆಕ್ಸ್ಟ್ ಆ ಬ್ಯಾಂಗಲ್ ತರಕ್ಕೆ ಹೋದಾಗೆಲ್ಲ ವೀಡಿಯೋಸ್ ಎಲ್ಲ ಶೂಟ್ ಮಾಡಿದ್ದೀನಿ, ಅದರಲ್ಲಿ ಡೀಟೇಲಾಗಿ ತಿಳಿಸ್ತೀನಿ. ಸೊ ಅದೆಲ್ಲ ರಿಟರ್ನ್ ಮಾಡಿ ನಾನು ಏನಂತಾರೆ, ಬುಕ್ ಮಾಡಿದ್ವಿ ಇದು ಏನು ಥಿಯೇಟರ್ ಬರ್ಡೇದು ಸೆಲೆಬ್ರೇಷನ್ ಮಾಡೋಕ್ಕೆ ಜೀವಂತ್ಗೆ. ಹಾಗಾಗಿ ಮಾರ್ತಳ್ಳಿಗೆ ಬಂದ್ವಿ ಎಲ್ಲರೂ. ರೂಪೇಶ್ ಅಲ್ಲಿಂದ ಹಂಗೆ ಬರ್ತೀನಿ ಅಂದರು ನಾವು. ಸೊ ಯದುವೀರ್ ಕೂಡ ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಇಬ್ಬರು ಒಂದೇ ಥರ ಹಾಕ್ಕೊಂಡಿದ್ರು, ಬರ್ಡೇ ಬಾಯ್ ಮತ್ತು ಯದುವೀರು. ನಾನು ಫುಲ್ ಕನ್ಫ್ಯೂಸ್ ಆಗ್ತಿದೆ, ನಂಗೆ ಮಾತಾಡೋಕ್ಕೂ ಆಗ್ತಿಲ್ಲ, ಹಂಗಾಗ್ತಿದೆ. I'm so sorry friends. So ಇಬ್ಬರು ಒಂದೇ ಥರ ರೆಡಿ ಆಗಿದ್ರು. ಅವರಿಬ್ಬರು ಎಷ್ಟು ಜೆಲ್ ಅಂದರೆ ಸ್ವಂತ ಅಣ್ಣ ತಮ್ಮಂದಿರ್ತಾರೆ ಇರ್ತಾರೆ, ಆದರೆ ಇವರು ಭಾವ ಬಾಮೈದ, ಆದರೆ ಅಣ್ಣ ತಮ್ಮನ್ಕಿಂತ ಹೆಚ್ಚಾಗಿರ್ತಾರೆ, ಅಷ್ಟು ಜೆಲ್ಲು. ನಾವು ಯಾರು ಇಲ್ದಿದ್ರೂ ಪರವಾಗಿಲ್ಲ, ಅವ್ನು ಲಡ್ಡು ಒಬ್ಬನೇ ನೋಡ್ಕೊತಾನೆ. ಅವ್ನು ಸ್ನಾನ ಮಾಡಿಸೋದ್ರಿಂದ ಹಿಡಿದು ತಿನ್ಸೋದ್ರಿಂದ ಹಿಡಿದು ಎಲ್ಲನೂ ನೋಡ್ಕೊತಾನೆ ಅವನು. ಅವನಿಗೆ ಯದುವೀರಂದರೆ ಅಷ್ಟು ಇಷ್ಟ. ಸೊ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಎಲ್ಲ ಆಯಿತು. ನಾವು ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಪಿಜ್ಜಾ, ಸ್ಯಾಂಡ್ವಿಚ್, ಚೀಸ್ ನಗ್ಗೆಟ್ಸ್ ಎಲ್ಲ ಆರ್ಡರ್ ಮಾಡ್ಕೊಂಡು ತಿನ್ಕೊಂಡು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿ, ಅದೆಲ್ಲ ಆದಮೇಲೆ ಮೇಘನಾಸ್ ರೆಸ್ಟೋರೆಂಟ್ ಹೋಗಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ ಎಲ್ಲ ಫ್ಯಾಮಿಲಿ ಜೊತೆ. ಎಷ್ಟೊಂದು ದಿವಸ ಆಗಿತ್ತು ಈ ಥರ ತಿಂದು. ಸೊ ನನಗೆ ಮೇಘನಾಸಲ್ಲಿ ಮಶ್ರೂಮ್ ಬಿರಿಯಾನಿ ತುಂಬ ಇಷ್ಟ. ಮಶ್ರೂಮ್ ಬಿರಿಯಾನಿ ಮತ್ತು ಮ್ಯಾಂಗೋ ಲಸ್ಸಿ, ಆಮೇಲೆ ಬೇಬಿ ಕಾರ್ನ್ ಚಿಲ್ಲಿ, ಈ ಮೂರು ರೆಸಿಪೀಸ್ ನಾನು ಮಿಸ್ ಮಾಡೋದೇ ಇಲ್ಲ. ಹೋದಾಗೆಲ್ಲ ನಾನು ಇದನ್ನು ತಿಂತೀನಿ ಫ್ರೆಂಡ್ಸ್. ಸೊ ಬನ್ನಿ, ಇನ್ನೂ ತಡ ಮಾಡೋದು ಬೇಡ, ಜಾಸ್ತಿ ಮಾತಾಡ್ತಾ ಇದ್ದೀನಿ, ನನಗೂ ಮಾತಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ, ಓಕೆನಾ?
ಅನಕ.
ಟಾಟಾ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ.
ಬಿರಿಯಾನಿ ಎಲ್ಲ ಸಾಕು.
ಚಿನ್ನది ಇದು పెద్దది.